Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಆ ಫ್ರೆಂಡ್ಸ್, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿ ಒಂದು ಅಂಗವಾಗಿ ನಾನು ನಿಮಗೆ ಬೆಲ್ಲದ ದೀಪಾರಾಧನೆ, ಗಣೇಶನಿಗೆ ಬೆಲ್ಲದ ದೀಪಾರಾಧನೆ ಹೇಗೆ ಮಾಡಬೇಕು, ಎಷ್ಟು ವಾರಗಳು ನಾವು ಮಾಡಬೇಕು, ಹಾಗೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಕೊಡಲಿದ್ದೇನೆ. ಬನ್ನಿ ನೋಡೋಣಂತೆ. ಈ ಬೆಲ್ಲದ ದೀಪಾರಾಧನೆಯನ್ನು ನೀವು ಗಣೇಶನಿಗೆ ಅಂತಾನೆ ಅಲ್ಲ, ಶಿವನಿಗೆ ಮಾಡಬಹುದು, ಅಮ್ಮನವರಿಗೆ ಮಾಡಬಹುದು, ಆಂಜನೇಯ ಸ್ವಾಮಿಗೆ ಮಾಡಬಹುದು, ಯಾವುದೇ ದೇವತೆಗಳಿಗೆ ಸಹ ನೀವು ಮಾಡಬಹುದು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸಹ ಮಾಡಬಹುದು. ಷಷ್ಠಿ ಷಷ್ಠಿ ದಿನ ಈ ಥರ ಸಹ ನೀವು ಒಂದು ಆಚರಣೆ ಮಾಡಬಹುದು. ಈ ಬೆಲ್ಲದ ದೀಪಾರಾಧನೆ ಮಾಡುವಾಗ ನೀವು ದೇವಸ್ಥಾನದಲ್ಲಿ ಮಾಡಿದರೆ ಒಂದು ಅಡಿಕೆ ತಟ್ಟೆ ತೆಗೆದುಕೊಳ್ಳಿ. ಆದರೆ ನಾನು ನಿಮಗೆ ಮನೆಯಲ್ಲಿ ಈ ಸಂಕಷ್ಟ, ಈ ಅಂಗಾರಕ ಸಂಕಷ್ಟ ಚತುರ್ಥಿಯ ದಿವಸ ಹೇಗೆ ಮಾಡಬೇಕು ಅಂತ ಮನೆಯಲ್ಲಿ ನಾನು ನಿಮಗೆ ಒಂದು ಹೇಗೆ ಮಾಡುವುದನ್ನು ತೋರಿಸ್ಬೇಕು ಅಂತ ಅಂದುಕೊಂಡಿರುವುದರಿಂದ ನಾನು ನಿಮಗೆ ಮನೆಯಲ್ಲಿ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇರ್ತೇನೆ. ದೇವಸ್ಥಾನದಲ್ಲಿ ಮಾಡ್ತಾ ಇದ್ದರೆ ಸ್ವಲ್ಪ ನೀವು ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಒಂದು ಹಿತ್ತಾಳೆ ಪ್ಲೇಟ್ ಮೇಲೆ ಅಥವಾ ತಾಮ್ರ ಏನಾದರೂ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ, ಸ್ಟೀಲ್ ಬೇಡ. ಮೂರು ಹಿಡಿ ಅಕ್ಕಿಯನ್ನು ಹಾಕಿಕೊಳ್ಳಿ. ನಾಲ್ಕು ವಿಳೆದೆಲೆ, ಅಂದರೆ ಎರಡೆರಡು ವಿಳೆದೆಲೆ ನೀಡಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಬೆ ಎರಡು ಬೆಲ್ಲದ ಒಂದು ಅಚ್ಚನ್ನು ಇಟ್ಟು ಅದಕ್ಕೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಮಟ್ಟಿಗೆ ನೀವು ಹಚ್ಚಿ, ತುಂಬ ಹಚ್ಚಿದ್ರೆ ಅದು ನಾವು ಎಲ್ಲ ದೀಪಾರಾಧನೆ ಆಗಿದ ನಂತರ ನಾವು ಅದನ್ನು ಸ್ವೀಟ್ ಮಾಡ್ತೀವಿ. ಸೊ ನೀವು ತುಂಬ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟಿದ್ರೆ ಅದು ಏನಾಗ್ತದೆ ಅನ್ನೋದಾದರೆ, ಅದು ನೀವು ಸ್ವೀಟ್ ಮಾಡೋದು ಮಾಡುವಾಗ ಅರಿಶಿನ ಕುಂಕುಮದ ಒಂದು ಬಣ್ಣ ಅದು ಒಂದು ಆ ಸ್ವೀಟ್ಗೆ ಬಂದುಬಿಡ್ತದೆ. ಸೊ ನೀವು ಆ ತಪ್ಪನ್ನು ಮಾ ಒಂದು ಮಾಡಲು ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ತುಪ್ಪವನ್ನೇ ನೀವು ಹಾಕಬೇಕಾಗುತ್ತದೆ ವಿನಃ ನೀವು ಇದು ನೀವು ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ನೀವು ಹಾಕಲು ಹೋಗಬಾರ್ದು. ಗಣೇಶನಿಗೆ ಕೊಬ್ಬರಿ ಎಣ್ಣೆ ಅಂದರೆ ಸಹ ತುಂಬ ಒಂದು ಪ್ರೀತಿವಾದದ್ದು. ಆದರೆ ನೀವು ಬೆಲ್ಲದ ದೀಪಾರಾಧನೆ, ಹಿಟ್ಟಿನ ದೀಪಾರಾಧನೆ ಯಾವುದೇ ನೀವು ಮಾಡಲಿ, ಅದಕ್ಕೆ ನೀವು ತುಪ್ಪವನ್ನು ಹಾಕಿಯೇ ನೀವು ಒಂದು ಆ ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ನಂತರದಲ್ಲಿ ಎರಡು ತುಪ್ಪದ ಬತ್ತಿ, ಒಂದು ತುಪ್ಪದ ಬತ್ತಿ ಹಾಗೆ ಮಾಡಿ ಎರಡು ದೀಪಕ್ಕೂ ನೀವು ಅದನ್ನು ಹಾಕಿ ಗರಿಕೆಯಿಂದ ನೀವು ಅದಕ್ಕೆ ಒಂದು ಅಲಂಕಾರ ಮಾಡಿ, ಗರಿಕೆ ಕೆಂಪು ಹಾಗೆ ಹಳದಿ ಬಿಳಿ ಹೂಗಳಿಂದ ನೀವು ಅಲಂಕಾರವನ್ನು ನೀವು ಮಾಡಿ ಸಂಜೆ ನೀವು ಪೂಜೆ ಮಾಡುವಾಗ ಅಗರಬತ್ತಿಯಿಂದ ಈ ದೀಪವನ್ನು ಹಚ್ಚಿ ಬೆಳಗಬೇಕು. ನೀವು ಯಾವುದೇ ದೀಪವನ್ನು ನೀವು ಹಚ್ಚಿ ಅಂದರೆ ಒಂದು ವಿಶೇಷ ದೀಪಾರಾಧನೆಯನ್ನು ಮಾಡಲಿ, ಆದರೆ ನೀವು ಅದು ಅದನ್ನು ಹಚ್ಚಿ ಹಾಗೆ ಇರಬಾರ್ದು, ಬೆಳಗಬೇಕು ದೇವರಿಗೆ. ಆ ಒಂದು ಆ ರೀತಿ ನೀವು ಮಾಡೋದ್ರಿಂದ ನಿಮಗೆ ಅದು ಸಂಪೂರ್ಣವಾದ ಒಂದು ಪ್ರತಿಫಲ ಸಿಗ್ತದೆ.
ಹಾಗೆ ನಾನು ನಿಮಗೆ ಒಂದು ಮುಂಚೆ ಹೇಳಿರೋ ಹಾಗೆ ಈ ಒಂದು ಈ ದೀಪವನ್ನು ನೀವು ನೀವು ರಾತ್ರಿ ಪೂಜೆ ಎಲ್ಲ ಆಗಿದ ನಂತರ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಸಹ ನೀವು ಈ ರೀತಿ ದೀಪಾರಾಧನೆ ನೀವು ಮಾಡ್ಬೋದು. ಗಣೇಶನ ದೇವಸ್ಥಾನದಲ್ಲಿ ಅಲ್ಲಿ ಮಾಡುವಾಗ ನೀವು ಒಂದು ಅಡಿಕೆ ತಟ್ಟೆಯನ್ನು ತೆಗೆದುಕೊಂಡು ಹೋಗಿ, ಇಲ್ಲವಾದರೆ ಬಾಳೆ ಎಲೆ ಸಹ ತೆಗೆದುಕೊಂಡು ಹೋಗಬಹುದು. ಒಂದು ಆ ದೀಪ ಎಲೆ ಹಾಗೆ ಒಂದು ಅಕ್ಕಿ ಅಲ್ಲೇ ನೀವು ಒಂದು ಬಿಟ್ಟು ಬರಬೇಕಾಗುತ್ತದೆ. ಅದನ್ನು ಮಾತ್ರ ನೀವು ತೆಗೆದುಕೊಂಡು ಬರಲು ಹೋಗಬೇಡಿ, ಅಲ್ಲೇ ಬಿಟ್ಟು ನೀವು ಬರಬೇಕಾಗುತ್ತದೆ. ಇದನ್ನು ನೀವು ಸಂಕಲ್ಪ ಮಾಡಿಕೊಂಡು ಎಷ್ಟು ತಿಂಗಳ ತಿಂಗಳುಗಳ ಕಾಲ ನಾವು ಈ ದೀಪಾರಾಧನೆಯನ್ನು ನಾವು ಮಾಡ್ತೀವಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿವಸ ಇದನ್ನು ಪ್ರಾರಂಭ ಮಾಡಿಕೊಂಡು ನೀವು ಐದು, ಏಳು, ಒಂಬತ್ತು, ಹನ್ನೊಂದು, ಇಪ್ಪತ್ತ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಿ ಈ ಒಂದು ಈ ದೀಪಾರಾಧನೆಯನ್ನು ಸಹ ನೀವು ಮಾಡಬಹುದು. ಹಾಗೆ ಪ್ರತಿ ಒಂದು ವಾರದಲ್ಲೂ ಸಹ ಮಾಡಿ ಮಾಡಬೇಕು ಅಂತ ನೀವು ಸಂಕಲ್ಪ ಮಾಡಿಕೊಂಡ್ರೆ ಪ್ರತಿ ಬುಧವಾರ ಬುಧವಾರ ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಗಣೇಶನ ಮುಂದೆ ನೀವು ಈ ದೀಪಾರಾಧನೆಯನ್ನು ಮಾಡಬಹುದು. ನೋಡಿದ್ರೆ ಫ್ರೆಂಡ್ಸ್, ನಮಗೆ ಈ ಒಂದು ಈ ಗಣೇಶನಿಗೆ ಮಾಡುವಂತಹ ವಿಶೇಷವಾದ ಬೆಲ್ಲದ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಯಾವ ದಿನಗಳಲ್ಲಿ ಮಾಡಬಹುದು, ಹಾಗೆ ಎಷ್ಟು ಒಂದು ತಿಂಗಳ ಕಾಲ ನಾವು ಈ ದೀಪಾರಾಧನೆಯನ್ನು ಮಾಡಬಹುದು, ಹಾಗೆ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಒಂದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.